ಆಟವಿದು. ಅರಸನಾದರೆ ಅಲ್ಪನಾದರೆ, ಅರಸನಾದರೆ ಅಲ್ಪನಾದರೆ, ಯಾರನ್ನು ಆ ವಿಧಿಯು ಕಾಡದೆ ಬಿಡದಯ್ಯ, ಯಾರನ್ನು ಆ ವಿಧಿಯು ಕಾಡದೆ ಬಿಡದಯ್ಯ. ವಿಧಿಯ ಆಟವಿದು ಬಿಡದೆ ಕಾಡುತ್ತಿದೆ, ವಿಧಿಯ ಕೈ ಚಳಕ ಯಾರನ್ನು ಬಿಡದಯ್ಯ, ವಿಧಿಯ ಕೈ ಚಳಕ ಯಾರನ್ನು ಬಿಡದಯ್ಯ, ವಿಧಿಯ ಕೈ ಚಳಕ ಯಾರನ್ನು ಬಿಡದಯ್ಯ.
ನನ್ನ ಹಂಬಲವೆಂಬ ಹುಂಬುತನದ ಬಯಕೆಗಳೆಲ್ಲ ಹಂಬಲದೆತ್ತರ ದಿಗಂತದಲ್ಲಿ ಹಾರಿ ತೂರಾಡುವ ತರಗೆಲೆಯಂತಾಗಿದೆ ನನ್ನ ಬದುಕು. ಅಂದು ಒಂದು ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಒಡೆಯನಾಗಿ ಯುದ್ಧವನ್ನು ಪ್ರಾರಂಭಿಸಿದಾಗ ನನ್ನ ಸೈನ್ಯದ ಕೂಗು ಮುಗಿಲು ಮುಟ್ಟುತ್ತಿತ್ತು. ಆದರೀಗ ಆದರೀಗ ನಾನೊಬ್ಬನೇ ಒಬ್ಬಂಟಿಗನಾಗಿ ಉಳಿದಿದ್ದೇನೆ. ಗುಣವಂತರಾದ ಪಾಂಡವರನ್ನು ಜೂಜಿನ ನೆವದಲ್ಲಿ ಆಹ್ವಾನಿಸಿ ಅವರನ್ನು ಮೋಸದಿಂದ ಸೋಲಿಸಿ ಅವರನ್ನು ಅರಣ್ಯ ಕಟ್ಟಿದ ನಾನು ಪಾಪದ ಪುಂಜ.
ಭೀಷ್ಮರನ್ನು ಬಳಲಿಸಿ, ದ್ರೋಣರನ್ನು ದೂರಿದೆ, ಅಶ್ವತ್ಥಾಮನನ್ನು ಹಲ್ಲೆಗೈದು, ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟಿ ಇಡೀ ನನ್ನ ಕುರು ಸಮೂಹವನ್ನೇ ಬಲಿ ಕೊಟ್ಟು ಬಿಟ್ಟೆ. ಅಯ್ಯೋ ವೀರಯೋಧರೇ, ಅಯ್ಯೋ ನಿರ್ವಿಕಾರವಾಗಿ ಬಿದ್ದಿರುವಿರಾ? ಅಯ್ಯೋ, ಮಳೆ, ಗಾಳಿ, ಚಳಿ, ಬಿಸಿಲುಗಳಿಗೆ ಅಂಜದೆ ಹಳುಕದೆ ಎದೆ ಕೊಟ್ಟು ಹೋರಾಡಿ ನನಗಾಗಿ ಪ್ರಾಣ ತೆತ್ತು ಈ ರೀತಿ ನಿರ್ವಿಕಾರವಾಗಿ ಬಿದ್ದಿರುವಿರಾ? ಅಯ್ಯೋ ಅಯ್ಯೋ, ಈ ಮೃತದೇಹಗಳನ್ನು ನೋಡುತ್ತಿದ್ದರೆ ದುಃಖ ಉಮ್ಮಳಿಸಿ ಬರುತ್ತಿದೆ. ಅಯ್ಯೋ, ಎಲ್ಲಿ ನೋಡಿದರು ಬರೀ ಎಣಗಳ ರಾಶಿ, ಎಲ್ಲಿ ನೋಡಿದರು ಹೆಪ್ಪುಗಟ್ಟಿದ ರಕ್ತದ ಕಲೆಗಳೇ ಕಾಣುತ್ತಿವೆಯಲ್ಲ. ಓ ಶಕುನಿ ಮಾವ, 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 ನಿನ್ನನ್ನು ನನ್ನ ಹಿತೈಷಿ ಎಂದು ನಾನು ನಂಬಿದ್ದಕ್ಕೆ ನನಗೆ ಸರಿಯಾದ ಪಾಠವನ್ನೇ ಕಲಿಸಿದೆ. ನಿನ್ನ ಮಾತನ್ನು ಕೇಳಿ ಕೇಳಿ ನನ್ನ ಗುರು ಸಮೂಹವನ್ನೇ ಬಲಿ ಕೊಟ್ಟು ಬಿಟ್ಟೆಯಲ್ಲ ಮಾವ, ಬಲಿ ಕೊಟ್ಟು ಬಿಟ್ಟೆ. ಸಹೋದರ ದುರ್ಯೋಧನ, ದುರ್ಯೋಧನ, ಸಹೋದರ ದುರ್ಯೋಧನ, ದುರ್ಯೋಧನ.
ಅಯ್ಯೋ ಅಯ್ಯೋ, ಈ ಘೋರ ದೃಶ್ಯವನ್ನು ನಾನು ಹೇಗೆ ನೋಡಲಿ? ಸಹೋದರ, ತಾಯಿಯ ಗರ್ಭವನ್ನು ಭೇದಿಸಿ ನಿನಗಿಂತಲೂ ಈ ಇಹಲೋಕಕ್ಕೆ ಮೊದಲು ಬಂದವನು ನಾನಾದರೂ ಸಾವಿನ ಸರದಿಯಲ್ಲಿ ನನಗಿಂತಲೂ ಮೊದಲಿಗನಾಗಿ ಬಿಟ್ಟೆಯಲ್ಲೋ. ಅಯ್ಯೋ ಅಯ್ಯೋ, ನನ್ನ ಅನುಜನ ಒಡಲನ್ನು ಇರಿದಿರುವನಲ್ಲ ಆ ಬಂಡ ಭೀಮ. ಅಯ್ಯೋ, ಈ ಘೋರ ದೃಶ್ಯವನ್ನು ನಾನು ಹೇಗೆ ನೋಡಲಿ, ಹೇಗೆ ನೋಡಲಿ? ನನ್ನ ಮಿತ್ರ, ನನ್ನ ಮಿತ್ರ ಕರ್ಣನಲ್ಲಿ, ಕರ್ಣ, ಹೇ ಕರ್ಣ, ಹಾ ಕರ್ಣ, ಹೇ ಕರ್ಣ, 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 ಹೇ ಮಿತ್ರ, ನೀನು ನನ್ನನ್ನಗಲಿದೆಯಾ? ಕರ್ಣ, ಆಟ ನಿನ್ನೊಡನೆ, ಊಟ ನಿನ್ನೊಡನೆ, ದೇಹ ಎರಡಾದರೂ ಜೀವ ಒಂದೇ ಎನ್ನುವಂತೆ ಇದ್ದೇವಲ್ಲೋ. ಕರ್ಣ, ಈ ಪ್ರಪಂಚವೆಲ್ಲವೂ ನಿನ್ನನ್ನು ಸೂತ, ನೀಚ, ಹೀನ ಕುಲದವನೆಂದು ಹೀಯಾಳಿಸಿ ಬಿಟ್ಟಿದ್ದಾಗ ನಿನ್ನನ್ನು ಅಂಗರಾಜ್ಯಕ್ಕೆ ಅರಸನನ್ನಾಗಿ ಮಾಡಿದರಲ್ಲೋ. ಕರ್ಣ, ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆಯೇ ಹೊರತು ನನ್ನ ನನ್ನ ಸ್ನೇಹಕ್ಕೆ ಕವಡೆಯ ಕಿಮ್ಮತ್ತಾದರೂ ಬೆಲೆ ಕಟ್ಟಲಿಲ್ಲವಲ್ಲೋ. ಅಂದು ಅಂದು ನನ್ನ ಮಹಾಸತಿ ಭಾನುಮತಿಯ ಸದುಪದೇಶಕ್ಕೆ ಕಿವಿಗೊಡದೆ ಅಶ್ವತ್ಥಾಮನನ್ನು ಹಲ್ಲೆಗೈದು ಶಕುನಿ ಮಾವನ ಮಾತನ್ನು ಕೇಳಿ ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟಿ ಇಡೀ ನನ್ನ ಕುರು ಸಮೂಹವನ್ನೇ ಬಲಿಕೊಟ್ಟು ಬಿಟ್ಟೆ.
ಬಲಿ ಕೊಟ್ಟು ಬಿಟ್ಟೆ. ಓ ಜಗತ್ತೇ, ಇಂದು ನಾನಿರಬೇಕು, ಇಲ್ಲ ಪಾಂಡವರಿರಬೇಕು. ಓ ಚಂದ್ರಕುಲಭೂಷಿತ ಗದಾದಂಡವೇ, ಓ! ಈ ದುರ್ಯೋಧನ ಬಾಹುಬಂಧನದಲ್ಲಿ ಬಂಧಿತವಾಗಿ ಆನಂದ ಆ ಜನ್ಮವೈ ವೃಕೋದರನ ಹೃದಯ ವೇದಿಕೆಯನ್ನೊಮ್ಮೆ ಬಡಿದ.